Good morning all of you.
ಹಾಂ, ಸೈಲೆಂಟೆ. ಹ್ಞೂ.
ಎಲ್ಲರೂ ಹೇಗಿದ್ದೀರಿ? ಟಿಫನ್ ಆಯ್ತಾ?
ಸರಿ. ಇನ್ನೂ ಇಲ್ಲ, ಅಲ್ಲೇ ಎಲ್ಲಾರು ತಿನ್ಬೇಕು. ಹ್ಞೂ. ಬಂದಿರ್ಬೇಕು. ಈಗ ನೋಡು.
ತೋರ್ಸಲ್ಲ.
ಹ್ಞೂ, ಲೆಟ್ರ್
ಬರ್ತಾರೆ ಇಲ್ಲ ಇವಾಗ.
ಬಾಯ್.
ಎಂಜಾಯ್ ಇರೋದು ಅಂತಾರೆ ಇವಾಗ. ಅಟ್ಲು ಕಿಚ್ ಕಿಚ್ ಮಾಡ್ತಾ ಇರ್ತಾನೆ.
ಬಾಗೋ ಸ್ಟಿಕ್ ಇದ್ದಿತ್ತು, ಇದು ಮಾಡಪ್ಪ, ಲಾಕ್ ಮಾಡೋದು.
ಏನ?
ನೋಡ್ರ, ಬಂದ್ರು ಮಾತಾಡ್ತಾರೆ.
ಮಾತಾಡು. Hi all of you, welcome to today live program. Tiffin ಆಯ್ತಾ ಎಲ್ರದು? ಕಡೆ ಶ್ರೀ, ನಿದ್ದೆ ಬಂತ ಚೆನ್ನಾಗಿ?
ಹಾ, ನಿದ್ದೆ.
ಎಷ್ಟು ಗಂಟೆಗೆ ಮಲಿಕಂಡ್ರಿ? ಯಾಕೆ ಟೆನ್ಷನ್ ಅಲ್ಲಿ ಇದ್ದೀರಿ?
ಒನ್ ಅವರ್, 1 ಗಂಟೆಗೆ ಅದು ಮಲ್ಕೊಂಡೆ.
ಹೌದಾ? ಯಾಕೆ ಟೆನ್ಷನ್ ಅಲ್ಲಿ ಇದ್ದೀರಿ?
ಇಲ್ಲ ಇಲ್ಲ.
ಬ್ಲೂಟೂತ್ ಆನ್ ಮಾಡು.
Thank you, ಯಾರೋ ಒಂದು ಲೈಕ್ ಕೊಟ್ರಿ. Good morning, welcome to our live program.
ಇಲ್ಲ ಇಲ್ಲ, ಹಿಡ್ಕಪ್ಪ,
ನನಗೆ ಇಟ್ಕೊಂತಿದ್ದೀರಾ?
ಹಿಡ್ಕ ಮಾತಾಡಿ.
Shweta sister, hi sister, good morning.
Hi Shweta.
ತಿಂಡಿ ಆಯ್ತಾ sister?
Hi Shweta, good morning. Like done, thank you. Tiffin ಆಯ್ತಪ್ಪ? ಹೊರ್ನಾಡ್ ಬಿಟ್ವಿ, ಶೃಂಗೇರಿ ಹೋಗ್ತಾ ಇದೀವಿ. ತಿಂಡಿ ಏನು ಇನ್ನೂ ಇಲ್ಲ. ನಿಮ್ದು ಕಾಫಿ? ಇಲ್ಲ ಶ್ವೇತಾ, ನಾವು ಕಾಫಿ ಟೀ ಟಿಫನ್ ಏನೂ ಆಗಿಲ್ಲ. ಹೊರ್ನಾಡ್ ಬಿಟ್ವಿ, ಆನ್ the way ಹೋಟೆಲಲ್ಲಿ ಎಲ್ಲಾರು ತಿನ್ಬೇಕು. ಈಗ ಜಸ್ಟ್ ಹೊರ್ನಾಡ್ ಮೂವ್ ಆಯ್ತು.
ಎಲ್ಲಿದ್ದೀಯ? ಹಾಂ, ಬಂದಿದ್ಯಾ ಹುಬ್ಳಿಗೆ?
ದಿನೇಶ್ ಅವ್ರು ಏನ್ರಪ್ಪ?
ನಾಳೆ ಪಿಕ್ ಮಾಡು. ನಾಳೆ ಪಿಕ್ ಮಾಡ್ತೀಯಾ ಹುಬ್ಳಿಗೆ?
ಫೋರ್ ಮೆಂಬರ್ಸ್ ಸೈಡಲ್ಲಿ ಇದ್ದೀರಲ್ಲ.
ಯಾರಿಗೆ ಲೈಕ್ ಕೊಡಿ ದಯವಿಟ್ಟು ದಿನೇಶ್ ಅವರೇ.
ಯಾಕೆ? ಕೊಲ್ಲಾಪುರ ಹೊಂಟಿಯಾ?
ದರ್ಶನ ತುಂಬಾ ಚೆನ್ನಾಗಾಯ್ತು.
ಯಾವಾಗ ಬರ್ತೀಯ ವಾಪಸ್?
ರಾತ್ರಿ ದರ್ಶನ ಆಯ್ತು.
ಯಾರು
ದರ್ಶನಕ್ಕೆ ಹೋಗ್ಲಿಲ್ಲ, ಜಸ್ಟ್ ಕೈ ಮುಗ್ದಿಟ್ಟು ಹೊರಟ್ವಿ.
ಹೋಗ್ತಿದ್ದೀರಾ?
ರಾತ್ರಿನೇ ದರ್ಶನ, ಮಹಾಮಂಗಳಾರತಿ ಸಿಕ್ತು ರಾತ್ರಿ ನಮ್ಗೆ.
ಹೌದಾ? ಹಾಗಾದ್ರೆ ಹೋಗಿ ಬಾ.
ಚೆನ್ನಾಗಿದ್ದಾರೆ ಮಹಾಮಂಗಳ.
ಹ್ಞೂ, 2 ದಿನ ಅಕ್ಕನೂ ಬರ್ತಾ ಇದ್ದಾಳಾ? Okay okay.
ನೀ ಅಷ್ಟೇ ಯಾವಾಗ ವಾಪಸ್ ಬರ್ತೀಯಾ? 2 ದಿನ ಬಿಟ್ಟಾ?
ಹೌದು ಶ್ವೇತಾ, ಚೆನ್ನಾಗಿತ್ತು ದರ್ಶನ. ಕಡೆ ಪೂಜೆ ನಮ್ಮದೇನೆ, ಮಹಾಮಂಗಳಾರತಿ ಸಿಕ್ತು, ದೇವ್ರ ಪ್ರಸಾದ ಕೂಡ ಸಿಕ್ತು, ಮಸ್ತ್ ಊಟ ಇತ್ತು ರಾತ್ರಿ.
ಕೊಲ್ಲಾಪುರ ಏನು ಅದಕ್ಕೆ?
ಅನ್ನ, ರಸಂ, ಮಜ್ಜಿಗೆ, ಪಾಯಸ, ಚೆನ್ನಾಗಿತ್ತು ಊಟ.
ಅದೇ ಬೆಳಗಾವಿ ದಾಟಿ ಬಂತು ಆಯ್ತು. ಕೊಲ್ಲಾಪುರ ಎದಕ್ಕೆ ಹೊಂಟಿದ್ಯಾ? ಅದೇ ಊರಿಗೆ?
8 ಪೀಪಲ್ ಸೈಡಲ್ಲಿದ್ದಾರೆ, ಒಂದು ಲೈಕ್ ಕೊಡಿ.
ಓ, ಅಪಾರ್ಟ್ಮೆಂಟ್ ಎಷ್ಟು ಬಿತ್ತು?
ಐಡಲ್ ಇರೋರೆಲ್ಲ ಲೈಕ್ ಕೊಡಿ ಪ್ಲೀಸ್. ಮತ್ತೆ ಇನ್ನೇನು ಸಮಾಚಾರ? ಶೃಂಗೇರಿ ಹೋಗ್ತಾ ಇದೀವಿ ಶ್ವೇತಾ, ಶೃಂಗೇರಿಗೆ ಹೋಗ್ತೀವಿ.
ಯಾರು ಯಾರು
ಶೃಂಗೇರಿಯಿಂದ ಆನ್ the way ಏನ್ ಸಿಗುತ್ತೆ ಅದು ನೋಡ್ಕೊಂಡು ಊರು.
ಅಪಾರ್ಟ್ಮೆಂಟ್? ಹೌದು, ಅಕ್ಕಮ್ಮನ ಮಗ. ಅಪಾರ್ಟ್ಮೆಂಟ್ ಎಷ್ಟು ಬಿತ್ತು ಅಂತ ಕೇಳೋದು ಎಷ್ಟು
ಸಿಹಿ ವೈಬ್ಸ್ ಅವ್ರು ಬಂದ್ರಲ್ಲ, ಮಾತಾಡ್ಸಿ, ಲೈಕ್ ಡನ್ ಅಂತ.
ಇಲ್ಲ. ಹಾಯ್ ಸಿಹಿ ಸಿಸ್ಟರ್, welcome. Slow ಮಾಡಪ್ಪ, ಹಿಡ್ಕಪ್ಪ, ನನ್ನ ಬ್ಯಾಗ್ ಹಿಡ್ಕೊ.
ಲೊಕೇಶನ್. ಹ್ಞೂ.
ಬರ್ತಾ ಇದ್ದೆ ಅದಕ್ಕೆ ಬೆಂಗಳೂರಲ್ಲಿ.
ಒಂದು ಫಾಲ್ಸ್ ಇದೆ ನೋಡಿ.
ಏನ್ ಹಳ್ಳ ಇದ್ದಂಗಂತೆ, ಪೂರ ಹಳ್ಳ ಇದ್ದಂಗಂತೆ.
ಏ, ಗಾಡಿ ಇದ್ದಿಲ್ಲ ಬೆಂಗಳೂರು ಬರ್ತಾ ಇದ್ದೆ, ಅದಕ್ಕೆ ಕೇಳಿದೆ.
ಹಾ ಸರಿ ಸಿಸ್ಟರ್, ಹೇಗಿದೆಯಪ್ಪ? ಟಿಫನ್ ಆಯ್ತಾ?
ಹಾಂ.
ಸಾರಿ ಸಿಸ್ಟರ್, ನೋಡ್ಲಿಲ್ಲ, ಸಾರಿ. ಶ್ರೀ ಬ್ರದರ್
ಏನೋ ಈ ರೋಡ್ ಹಿಂಗೈತೆ.
ಹ್ಞೂ.
ಹಾಯ್.
ಹಾಂ.
ಸಿರಿ ಇದ್ದಾರೆ, ಹಾಯ್.
ಅಯ್ಯೋ ರೀ.
UK Shri
Ayyappa, ಇರಕ್ಕ ಇರಕ್ಕ, ಇದು ರೋಡ್ ಸರಿ ಇಲ್ಲ, ಒಂದ್ ನಿಮಿಷ ಇರು, ಮುಂದಕ್ಕೆ ಆಮೇಲೆ.
ಇಲ್ಲ, UK ಸ್ವಲ್ಪ ಡ್ರೈವಿಂಗ್ ರೋಡ್ ಇದೆ, ರೋಡ್ ಸರಿ ಇಲ್ಲ. ಹಾ, ಈಗ ಹೇಳಪ್ಪ. ಹಾ, ಹೇಳಪ್ಪ. UK hi hi hi.
Hi hi.
UK driving ಅಲ್ಲಿ ಮೈಯೆಲ್ಲ ಕಣ್ಣಾಗಿ ಓಡಿಸ್ತಾ ಇದ್ದಾರೆ. 17 ಮೆಂಬರ್ಸ್ ಇದ್ದೀರಾ, ದಯವಿಟ್ಟು ಲೈಕ್ ಕೊಡಿ. ಮಾತಾಡಿ.
ವಾವ್, ನೈಸ್ ಫಾಲ್ಸ್ ಅಂತವ್ರೆ ಸಿಹಿ ಅವರು. Thank you.
Horanadu falls.
Good morning ಹೇಳಿ.
ಗುಡ್ ಮಾರ್ನಿಂಗ್ ಎಲ್ರಿಗೂ.
ಹಾಯ್ ಎವ್ರಿ ಒನ್ ಅಂತವ್ರೆ ನಿಮ್. Hi.
Hi, good morning, have a nice day.
4 likes done, enjoy trip ಅಂತ ಇದ್ದಾರೆ. Thank you. 19 members ಸೈಡಲ್ಲಿ ಇದ್ದಾರೆ. ಪ್ಲೀಸ್ ಒಂದು ಲೈಕ್ ಕೊಡಿ ನಮ್ಮ ಮಮ್ಮಿ ಲೈವ್ಗೆ.
ಹಲೋ,
ಡಿಂಪಲ್ ಗರ್ಲ್ ಬಂದರು. Hi,
ಹೇಳ.
Hi Pavi, good morning.
welcome to our live program.
ಎಲ್ಲಿದ್ದೀ? ಎಲ್ಲಿದ್ಯಾ?
Good morning Pavi. ನೀನೇ ಇಟ್ಕಪ್ಪ, ನಾನ್ ಮಾತಾಡ್ಬೇಕೇನಿಲ್ಲ, ಮಾತಾಡ್ ಮಾತಾಡ್ತಂದ್ರೆ.
ನೀವು ಮಾತಾಡಿ.
ಪವಿ, ಟಿಫನ್ ಆಯ್ತಾ?
ಬರತ್ತಾನ, ನಾಳೆ ಬರ್ತಾನೆ, ಬೆಂಗಳೂರಾಗದಾನೆ.
ರಾತ್ರಿ ಲೈವ್ ಮಾಡಕ್ಕೆ ಸಾರಿ, ನೆಟ್ವರ್ಕ್ ಪ್ರಾಬ್ಲಮ್ ಇತ್ತು.
ಆನ್ ಇರುತ್ತೆ ಅಂತ ಇದ್ದಾರೆ ಶ್ವೇತಾ ಸಿಸ್ಟರ್.
ಬೆಂಗಳೂರಿಗೆ ಬರತ್ತಾನ.
ಓಕೆ sister.
ಹಾ, Oh thank you, thank you ಪುಟ್ಟಿ.
ಹ್ಞೂ, ನಾಳೆ ಬರ್ತಾನೆ.
ನಿನ್ನೆ ಲೈವ್ ಇಲ್ಲ, ನೆಟ್ವರ್ಕ್ ಇಶ್ಯೂ.
ನೆಟ್ವರ್ಕ್ ಪ್ರಾಬ್ಲಮ್,
ಇಲ್ಲ, ಸೆಂಟ್ರದಾಗ ಅಕ್ಕ. ಹೇಳ್ಬೇಡ ಮನ್ಯಾಗ ಬರತ್ತಂತೆ.
ಕಮ್ಯುನಿಕೇಶನ್ಗೆ ನೆಟ್ವರ್ಕ್ ಇಲ್ಲ ನೆನ್ನೆ.
ಹ್ಞೂ, ನೋಡೋಣ. ಈಗ ಇದೇ ಫೋನ್ ಹಚ್ಚಿನ, ಗಾಡಿ ತೊಗೊಂಡು ಬರಕ್ಕೆ ನಾವು ನಾಳೆ
ಟೀ ಆಯ್ತಾ?
ಏನೂ ಆಗಿಲ್ಲ, ಟೀ ಕಾಫಿ ಟಿಫನ್ ಏನೂ ಆಗಿಲ್ಲ ಎಲ್ಲ.
ಬರೋಣ ಬರ್ತೇನೆ ಬ್ಯಾಗ್ ಐತೆ.
ಇವಾಗ
ನಾಳೆ ಸಂಜೆ ಕಡೆ ಅದು ಬನ್ನಿ ಅಂದ್ರೆ ಇದೇನು ಕರೆಸ್ಬೇಕು, ಇಲ್ಲ ಅಂದ್ರೆ ಅಂಗಡಿ ಬನ್ನಿ ಅಂದ್ರೆ ನಾಳೆ ಬರ್ತೀನಿ.
ಹೊರನಾಡ್ ಬಿಟ್ವಿ ಪವಿ, ಶೃಂಗೇರಿ ಪಯಣ.
ಇವ ಮೆಂಬರ್ಗೆ.
ನೀನು ಹಿಡ್ಕಪ್ಪ, ಓದು, ಮೆಸೇಜ್ಗಳು ಕಾಣಿಸಲ್ಲ. ಮಾತಾಡ್, ತೊಂದರೆ ಇಲ್ಲ, ಹಂಗೇನಿಲ್ಲ, ಯಾವ ಫಾರ್ಮಾಲಿಟೀಸು ಇಲ್ಲ ನನಗೆ.
ಹಾ, ಏನು ನಂಗೆ ಏದ ಬಂಡಿ ಸರ್ತ ಇಟ್ಟಿದಿ ನಿನ್ ಹಾಕೊಂಡ್ ಅಂದ್ರೆ ಯಾಕೆ ಏನತ್ತ? ನಾ ಬಂಡಿ ಸರ್ತ ನೋಡಿ ಹೊಡ್ಬರಕೈತಿ.
ಅವಿ, ಏನ್ ಬ್ರೇಕ್ಫಾಸ್ಟು? ಶೃಂಗೇರಿ, ಓಕೆ, ಒಳ್ಳೇದಾಗ್ಲಿ ಅಂತ ಅವ್ರು. Thank you.
Sringeri Sharade.
Shobhan ಮಗ,
ನಾಷ್ಟ ಇನ್ನೂ ಮಾಡಿಲ್ಲ, ನಿಂದಾಯ್ತಪ್ಪ?
ಹೌದು, ಶೋಭನ್ ಮಕ್ಳು ಮಾಡತ್ತಾರ.
RX bro ಬಂದರು. Good morning.
Hi RX brother,
ಏನೈತೆ?
Hi, good morning.
welcome to today live program. Good morning brother.
Thank you.
ಇದ ನಾವೇನ್ ಮ್ಯಾನೇಜ್ಮೆಂಟ್ ಇಲ್ಲ ಅಲ್ಲ, ಮತ್ತೆ ಮ್ಯಾನೇಜ್ಮೆಂಟ್ ಇಲ್ಲ ಅಂದ್ರೆ ಸಾಕು.
ನಾಷ್ಟ ಇನ್ನೂ ಮಾಡಿಲ್ಲ, ನಿಂದಾಯ್ತಾ?
ನಾನು ಅದಕ್ಕೆ ಇನ್ ಮೇಲೆ ಎಲ್ಲಿ ನೀರು ಇಟ್ಕೊಂಡ್ ಕುಂತಿ ಮತ್ತೆ ಇದಕ್ಕೆ 3 ದಿವಸ ಕೈಬೇಕಂತ ಅಂತ ಯೋಚನೆ ಮಾಡತ್ತೀನಿ. ಬರ್ಬೇಕಾಗೈತಿ. ಕಾರ್ತಿಕ್ ಸಿಗ್ತಾನೋ ಇಲ್ಲ ಗೊತ್ತಿಲ್ಲ ಈ ವರ್ಷ.
ಹಾಂ, RX ಅಣ್ಣ ಅಂತ.
ಸ್ವಲ್ಪ
ಈ ಬರೋಣ.
ನೆಟ್ವರ್ಕ್ ಪ್ರಾಬ್ಲಮ್.
ಇಲ್ಲಾಂದ್ರ
ಆ ಕಡೆ ನಮ್ಮ ಕೈಲಿ ಈ ಕೈಗೆ
ಹಾ ಹಾ ಇದು ತಗೊಂಡ್ ಬರ್ತಾನ. ಅದನ್ನ ಅದಕ್ಕೆ ಸುಮ್ಮನೆ
ಲೊಕೇಶನ್ ನೋಡು ಪವಿ.
ಇದಾಗಲ್ಲ.
ಇದ್ದೇನೆ ಸುಳ್ಳಾತ ಅವ ಅವ ಅಂತ.
ಓಕೆನಾ?
ಹಾ, ಅದೇ ಹೇಳತ್ತಲ್ಲ, ಮತ್ತೆ ಅವ ಮನ್ಯಾನ ಹೋದಾನ.
ಕಾಫಿ ಪ್ಲಾಂಟ್.
ಈ ಕಡೆ ಸ್ವಲ್ಪ ಇದಿಲ್ಲ.
ಗಾಡಿ ಹೊಡ್ಯಾರ
ಸೈಡ್.
7 ಮೆಂಬರ್ ಸೈಡಲ್ಲಿ ಇದ್ದೀರಾ, ಲೈಕ್ ಮಾಡಿ.
ಪರ್ಸನ್ ನಿಮ್ಮಲ್ಲಿ ಮಾತಾಡ್ತೀನಿ ತಗೊಂಡು
ಲೊಕೇಶನ್ ನೋಡಿ, ಚೆನ್ನಾಗಿದೆ.
ಬಿಟ್ಟು ಬಂದಿ. ಹಾ ಹಾ
Happy Independence to all.
ಏ
ಶುಭಾಶಯಗಳು. ಸಾರಿ, ಮರ್ತಿದ್ದೆ ನಾನು, ಈಗ ರಥ ನೆನಪಿಸಿದ್ರು.
ಹಾ, ಏ ಇಲ್ಲ, ಮೊನ್ನೆ ಬಿಜಿ ಇದ್ನೆ, ಫೋನ್ ಸ್ವಿಚ್ ಆಫ್ ಐತ, ಫೋನ್ ಒಂದು ಕೆಟ್ಟೈತು.
ಹಾ, thank you.
ಸರಿ, ನಿಮಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ.
ನಮ್ಮ UK ಕೂಡ ಹೇಳ್ತಿದ್ದಾರೆ ಶ್ರೀ ನೆಟ್ವರ್ಕ್.
ಮನೆಗೆ
Independence Day.
ನಮ್ಮ UK ಕೂಡ ಹೇಳ್ತಿದ್ದಾರೆ ಶ್ರೀ ನೆಟ್ವರ್ಕ್.
ಮನೆಗೆ
ಹೌದು ಪವಿ,
ಏ ಒಂದಿಟ್ಟು ಮನೆಗೆ ಬಂದು ಎದ್ದಿ.
ನೆಟ್ವರ್ಕ್ ಸಮಸ್ಯೆ.
ನಾ ಸಂಜೆಗ್ ಬಂದ್ ಇರ್ತಾನ ಮಟ್ಟ ಶಾಂತ ಆಗಿ ಇವ್ರಿಗೆ ಅದು ಎಳಿ ಬಂತು ಓಡಾಡ್ತಾರೆ ಇವ್ರು.
ನೋಡು, ವಾವ್, ಸೂಪರ್ ಲೊಕೇಶನ್.
ಇಲ್ಲ, ಗಾಡಿ ಒಳಗ. ಹ್ಮ್.